ನಮಸ್ಕಾರ. ವೈಕುಂಠ ಏಕಾದಶಿ ದಿನ ಯಾರ ಮನೆಗೂ ಸುಮ್ಮ ಸುಮ್ಮನೆ ಈ ಪ್ರಾಣಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಕಸ್ಮಾತು ಈ ಪ್ರಾಣಿ ನಿಮ್ಮ ಮನೆಗೆ ಬಂದರೆ ಖಂಡಿತವಾಗ್ಲೂ ಸಾಕ್ಷಾತ್ ಲಕ್ಷ್ಮೀನಾರಾಯಣನೇ ಆಗಮನ ಆದಂತೆ. ಯಾಕೆಂದರೆ ನೀವೆಲ್ಲೂ ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ, ನೀವೆಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತೀನಿ. ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗಿಲೇ ಓಪನ್ ಆಗಿರುತ್ತೆ. ಸಾಕ್ಷಾತ್ ಲಕ್ಷ್ಮೀನಾರಾಯಣನೇ ನಿಮ್ಮ ಮನೆಗೆ ಆಗಮನ ಆದ ಆದಂತೆ. ಈ ಪ್ರಾಣಿ ಸುಮ್ಮ ಸುಮ್ಮನೆ ಯಾರ ಮನೆಗೂ ಬರೋದಕ್ಕೆ ಸಾಧ್ಯನೇ ಇಲ್ಲ, ಸುಮ್ಮ ಸುಮ್ಮನೆ ಯಾರ ಮನೆಗೂ ಇರೋದಕ್ಕೆ ಸಾಧ್ಯನೇ ಇಲ್ಲ ಅನ್ಕೋತೀನಿ. ಖಂಡಿತವಾಗ್ಲೂ ಯಾವ ಪ್ರಾಣಿ ಅಂತ ಹೇಳ್ತೀನಿ, ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಈಗ ಮನುಷ್ಯನಿಗೆ ಇನ್ನೇನ್ರಿ ಬೇಕು? ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಧನ, ಕನಕ, ಸಿರಿ ಸಂಪತ್ತು. ಇದಕ್ಕೋಸ್ಕರ ತಾನೇ ಮನುಷ್ಯ ಹೋರಾಟ ಮಾಡೋದು. ಹೋರಾಟ ಮಾಡೋದೇನಕ್ಕೆ? ಸಿಕ್ಕಾಪಟ್ಟೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿ ಮನುಷ್ಯ ಏನಕ್ಕೆ ಮಾಡ್ತಾನೆ ಅಲ್ವಾ? ಕಷ್ಟಪಟ್ಟು ಓದೋದೇನಕ್ಕೆ? ಕಷ್ಟಪಟ್ಟು ಫಸ್ಟ್ ಕ್ಲಾಸು ಡಿಸ್ಟಿಂಕ್ಷನ್ನಲ್ಲಿ ರ್ಯಾಂಕ್ ಬಂದು ಒಳ್ಳೊಳ್ಳೆ ಉದ್ಯೋಗ, ಒಳ್ಳೊಳ್ಳೆ ಜಾಬ್ಗಳು ತಗೊಂಡು ಹಾಂ ದೊಡ್ಡ ಮಟ್ಟದ ಬಿಸ್ನೆಸ್ಸುಗಳೆಲ್ಲ ಮಾಡಿ ಲಕ್ಷಾಧಿಪತಿ ಆಗಬೇಕು, ಕೋಟ್ಯಾಧಿಪತಿ ಆಗಬೇಕು ಅಂತ ಮನುಷ್ಯ ಇಷ್ಟೆಲ್ಲ ಹೋರಾಟ ಮಾಡ್ತಾನೆ ಅಲ್ವಾ? ಎಸ್ಪೆಷಲಿ ಇದಕ್ಕೆ ತಾನೇ ಮನುಷ್ಯ ಹೋರಾಟ ಮಾಡೋದು. ಇವಾಗ ಈ ಎಸ್ಪೆಷಲಿ ವೈಕುಂಠ ಏಕಾದಶಿ ದಿನ ಯಾರ ಮನೆಗೂ ಈ ಪ್ರಾಣಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ಲೂ ಕೇಳಿರಲ್ಲ, ನೀವೆಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾವ ಪ್ರಾಣಿ ಗೊತ್ತಾ? ಅದು ಬಂದರೆ ಮಾತ್ರ ಖಂಡಿತವಾಗ್ಲೂ ಸಾಕ್ಷಾತ್ ಲಕ್ಷ್ಮೀನಾರಾಯಣನೇ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ನಿಮ್ಮ ಮನೆಗೆ ಬಂದಂಗೆ ತಿಳ್ಕೊಂಬಿಡಿ. ಸಿರಿ ಸಂಪತ್ತು, ಹಣ, ಧನ, ಕನಕ, ಏಳಿಗೆ, ಅಭಿವೃದ್ಧಿ, ಉನ್ನತ ಮಟ್ಟಕ್ಕೆ ಹೋಗ್ತೀರ. ಯಾವುದಪ್ಪ ಪ್ರಾಣಿ ಅಂದರೆ, ನೀವು ದಾರಿಯಲ್ಲಿ ಹೋಗ್ತಿರ್ತೀರ, ಅಚಾನಕ್ಕಾಗಿ ಅಕಸ್ಮಾತಾಗಿ ಈ ಪ್ರಾಣಿ ಕಂಡುಬಿಟ್ರೆ ಬಿಡಕ್ಕೆ ಹೋಗ್ಬಿಡಿ. ಯಾವುದು ಗೊತ್ತಾ ಅದು ಪ್ರಾಣಿ? ಆಮೆ. ಆಮೆ ಅಚಾನಕ್ಕಾಗಿ ರೋಡ್ನಲ್ಲಿ ಹೋಗ್ತಿರ್ತೀರ, ಸ್ಕೂಟ್ರಲ್ಲೋ ಕಾರಲ್ಲೋ ನಡ್ಕೊಂಡು ಹೋಗ್ತಿರ್ತೀರ, ಅಚಾನಕ್ಕಾಗಿ ದಾರಿಯಲ್ಲಿ ಹೋಗುವಾಗ ಈ ಪ್ರಾಣಿ ಆಮೆ ಏನಾದರೂ ಸಿಕ್ಬಿಟ್ರೆ ಅವತ್ತಿನ ದಿನ ಇಮ್ಮಿಡಿಯೇಟಾಗಿ ಮನೆಗೆ ತಗೊಂಬಂದು ನಿಮ್ಮ ಮನೆ ವ ನಿಮ್ಮ ಮನೆ ಎಂಟ್ರೆನ್ಸ್ ಡೋರು, ಮಹಾದ್ವಾರ ಹೊಸಲು ಇರುತ್ತಲ್ಲ, ಮುಖ್ಯ ದ್ವಾರ, ಹೊಸಲಿನ ಮೇಲೆ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಮಲ್ಲಿಗೆ ಹೂವು, ಗುಲಾಬಿ ಹೂವು ಇಟ್ಟು ಊದಿನ ಕಡ್ಡಿ ಕರ್ಪೂರದಿಂದ ಆರತಿ ಮಾಡ್ತಾ ಅದನ್ನು ಒಳಗಡೆ ಬಿಟ್ಕೊಳ್ಳಿ. ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರ ಹೇಳ್ತಾ, ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರ ಹೇಳ್ತಾ ಒಳಗಡೆ ಬಿಟ್ಕೊಳ್ಳಿ. ಇಲ್ಲಂದರೆ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಒಳಗಡೆ ಬಿಟ್ಕೊಂಡು ಆಮೆ ಫುಡ್ ಅಂತ ಸಿಗುತ್ತೆ, ಆಮೆ ಫುಡ್ಡು ಅದಕ್ಕೆ ಹಾಕಿ ಖಂಡಿತವಾಗ್ಲೂ ನೀವೆಲ್ಲೂ ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ, ನೀವೆಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ವೈಕುಂಠ ಏಕಾದಶಿ ದಿನ ಏನಾದರೂ ದಾರಿಯಲ್ಲಿ ಹೋಗುವಾಗ ಆಮೆ ಸಿಕ್ಕರೆ ಖಂಡಿತವಾಗೂ ಸಾಕ್ಷಾತ್ ಲಕ್ಷ್ಮೀನಾರಾಯಣನ ಆಶೀರ್ವಾದ ನಿಮಗೆ ಜೀವನ ಪೂರ್ತಿ ಇರುತ್ತೆ. ಧನ, ಹಣ, ಸಿರಿ ಸಂಪತ್ತು, ಏಳ್ಗೆ, ಅಭಿವೃದ್ಧಿಗಳು ಎಲ್ಲ ನೀವು ಕಾಣ್ತೀರ. ಇನ್ನೇನ್ರಿ ಬೇಕು ಮನುಷ್ಯನಿಗೆ? ಆರೋಗ್ಯ, ದುಡ್ಡು, ಒಳ್ಳೆ ಸಂಸ್ಕಾರಗಳು ಇದ್ಬಿಟ್ರೆ ಕಲಿಯುಗದಲ್ಲಿ ನಿಮ್ಮಂಥ ಪುಣ್ಯವಂತರು ಇನ್ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಈ ಪ್ರಾಣಿ ನೀವೆಲ್ಲಾದರೂ ನೋಡಿದ್ದೀರಾ? ನೀವೆಲ್ಲಾದರೂ ಇಟ್ಟು ಪೂಜೆ ಮಾಡಿರೋದು ನೋಡಿದ್ದೀರಾ? ಅವತ್ತಿನ ದಿನ ವೈಕುಂಠ ಏಕಾದಶಿ ದಿನ ಏನಾದರೂ ಸಿಕ್ಕರೆ ನೀವೇ ಅದೃಷ್ಟವಂತರು, ನೀವೇ ಭಾಗ್ಯವಂತರು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.